ನೇಹಾ ಹಿರೇಮಠ ಕೊಲೆ ಪ್ರಕರಣದ ತನಿಖೆಯನ್ನು ಆದಷ್ಟು ಬೇಗ ಪೂರ್ಣಗೊಳಿಸುತ್ತೇವೆ ಅಲ್ಲದೆ ಎಲ್ಲಾ ಆಯಾಮಗಳಿಂದ ತನಿಖೆ ನಡೆಸುತ್ತೇವೆ ಎಂದು ಹುಬ್ಬಳ್ಳಿಯಲ್ಲಿ ಪೊಲೀಸ್ ಆಯುಕ್ತರಾದ ರೇಣುಕಾ ಸುಕುಮಾರ್ ಇಂದು ನಗರದಲ್ಲಿಂದು ಮಾಧ್ಯಮದೊಂದಿಗೆ ಮಾತನಾಡಿದ್ದಾರೆ ಕೇಳೋಣ ಬನ್ನಿ ಒಂದು ಆರೋಪಿ ಆರೋಪಿಯನ್ನು ತಕ್ಷಣ ಅರೆಸ್ಟ್ ಮಾಡಿದ್ದಕ್ಕೆ ಎಲ್ಲರೂ ಅವರ ಅಪ್ರಿಸಿಯೇಷನ್ ವ್ಯಕ್ತಪಡಿಸಿದ್ದಾರೆ ಮತ್ತು ಇನ್ನು ಮುಂದೆ ತನಿಖೆಯನ್ನು ಶೀಘ್ರವಾಗಿ ವಿಲೆ ಮಾಡಬೇಕು ಅವನಿಗೆ ಮತ್ತೆ ಆರೋಪಿ ಏನಿದ್ದಾನೆ ಅವನ ವಿರುದ್ಧ ಕಠಿಣ ಕ್ರಮ ಆಗಬೇಕು ಅಂತ ಹೇಳಿ ಎಲ್ಲರೂ ಬಂದು ವಿವಿಧ ಸಂಘಟನೆಗಳು ಇತ್ಯಾದಿ ಎಲ್ಲರೂ ಜನರು ಪ್ರಮುಖರು ಎಲ್ಲರೂ ಬಂದು ನಮಗೆ ಅರ್ಜಿಗಳು ನೀಡೋದ್ರ ಮೂಲಕ ಕೇಳ್ಕೊಂಡಿದ್ದಾರೆ ನಾವು ಅವರಿಗೆ ಅದೇ ಆಶ್ವಾಸನೆ ಕೊಟ್ಟಿದ್ದೀವಿ ಇನ್ವೆಸ್ಟಿಗೇಷನ್ನು ತ್ವರಿತಗತಿಯಲ್ಲಿ ಮತ್ತು ಎಲ್ಲ ಆಯಾಮಗಳಲ್ಲಿ ಇನ್ವೆಸ್ಟಿಗೇಟ್ ಮಾಡಿ ಪರಿಶೀಲ ಪರಿಶೀಲನೆ ಮಾಡಿ ತ್ವರಿತವಾಗಿ ನಾವು ಚಾರ್ಜ್ ಶೀಟ್ ಮಾಡಿ ನ್ಯಾಯ ದೊರಕಿಸ್ಕೊಡ್ತೀವಿ ಅಂತ ಹೇಳಿ ಅವರಿಗೆ ಹೇಳ್ತೀವಿ ನೀವತ್ತು ನಿರಂಜನಿಗೆ ಹೇಳಿದ್ರೆ ನಿಮ್ಮ ಪೊಲೀಸ್ ಇಲಾಖೆ ಮುಂದೆ ಅಂತ ಯಾವ ರೀತಿ ಅವ್ರಿಗೆ ಸಂತಾನ ಇದ್ರೆ ಭರವಸೆ ಕೊಟ್ಟಿಲ್ಲ ಅಲ್ಲ ಅವ್ರದ್ದು ಮ ಇನ್ನೂ ಕ ಮಗು ಕಳ್ಕೊಂಡಿದ್ದಾರೆ ಅವರು ಅವ್ರ ಮನಸ್ಸಲ್ಲಿ ಇನ್ನೂ ಒಂದಿಷ್ಟು ಡೌಟ್ಸು ಇದೆ ಬೇರೆ ಬೇರೆ ವಿಚಾರಗಳು ಇರೋ ಇರೋ ಥರ ಕಾಣ್ತಾ ಇತ್ತು ಸೊ ನಾವು ಅವರಿಗೆ ಹೇಳಿದ್ದೀವಿ ಅವ್ರದ್ದು ಏನು ಅವರಲ್ಲಿ ಮನ ಮನಸ್ಸಲ್ಲಿ ಸಂದೇಹ ಇದ್ರೂ ಏನಾದರೂ ಅಪ್ರಿಹೆನ್ಷನ್ ಇದ್ರೂ ಅದನ್ನು ನಮ್ಮ ಜೊತೆಗೆ ಹೇಳ್ಕೊಳ್ಳಿ ನಾವು ನಮ್ಮ ಇಲಾಖೆ ಇಲಾಖೆ ನಮ್ಮ ನಿಮ್ಮ ನಿಮಗೆ ನ್ಯಾಯ ಕೊಡಿಸೋದ್ರಲ್ಲಿ ನಾವು ಏನು ಹಿಂದೆ ಮುಂದೆ ನೋಡೋದಿಲ್ಲ ನಾವು ಏನು ಕಾನೂನು ರೀತಿ ಏನೇನು ಮಾಡಬೇಕು ಎಲ್ಲ ಕ್ರಮಗಳನ್ನ ನಾವು ಮಾಡುತ್ತೀವಿ ಅಂತ ಹೇಳಿ ಫ್ಯಾಮಿಲಿ ಅವರಿಗೆ ಮಾತಾಡ್ತೀವಿ ಇಲ್ಲ ಇನ್ವೆಸ್ಟಿಗೇಷನ್ ಆನ್ ಇದೆ ಈಗಲೇ ಎಲ್ಲ ಹೇಳೋದು ಸರಿ ಹೋಗೋದಿಲ್ಲ ಇನ್ವೆಸ್ಟಿಗೇಷನ್ ಆಗಲಿ ಇನ್ವೆಸ್ಟಿಗೇಷನ್ ಅಲ್ಲಿ ಎಲ್ಲ ಒಂದು ಆಯಾಮಗಳಲ್ಲಿ ಎಲ್ಲ ಒಂದು ಗಳಿಂದ ನಾವು ಇನ್ವೆಸ್ಟಿಗೇಟ್ ಮಾಡ್ತಾ ಇದೀವಿ ಇನ್ವೆಸ್ಟಿಗೇಷನ್ ಕಂಪ್ಲೀಟ್ ಆಗಲಿ ಇವಾಗೇ ಹೇಳೋದು ಸರಿ ಹೋಗೋದಿಲ್ಲ ಅದಕ್ಕೂ ಇನ್ವೆಸ್ಟಿಗೇಷನ್ಗೂ ಸಂಬಂಧ ಇಲ್ಲ ನಾವು ಇನ್ವೆಸ್ಟಿಗೇಟ್ ಮಾಡ್ತಾ ಇರೋದು ಮರ್ಡರ್ ಕೇಸ್ ಯಾರು ಲವ್ ಮಾಡಿದ್ರು ಯಾರು ಲವ್ ಮಾಡಲಿಲ್ಲ ಅದೆಲ್ಲ ಪ್ರಶ್ನೆ ಬರೋದಿಲ್ಲ ಕೇಸ್ ಇಸ್ ಅ ಕೇಸ್ ಆಫ್ ಅ ಮರ್ಡರ್ ಮರ್ಡರ್ ತನಿಖೆ ಯಾವ ಥರ ಮಾಡಬೇಕು ಏನು ಮಾಡಬೇಕು ಅದು ಅದರ ಪ್ರಕಾರ ನಾವು ಕೆಲಸ ಮಾಡ್ತೀವಿ ಇವ್ರ ಸ್ಟೇಟ್ಮೆಂಟ್ ಕೊಟ್ಟರು ಮತ್ತೊಂದು ಸ್ಟೇಟ್ಮೆಂಟ್ ಕೊಟ್ಟರು ಅಂತ ಹೇಳಿ ಅದರ ಬಗ್ಗೆ ಕಮೆಂಟ್ ಮಾಡೋದು ಬೇಡ ಮರ್ಡರ್ ಕೇಸ್ ಅಂತ ಹೇಳಿ ಎಫ್ ಐ ಆರ್ ಆಗಿದೆ ಏನು ಮರ್ಡರ್ ಕೇಸು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೀವಿ ಮರ್ಡರ್ ಆರೋಪಿಯನ್ನು ಪತ್ತೆ ಮಾಡಿದ್ದೀವಿ ಅದೇ ಥರ ಮುಂದುವರೆದು ಈ ಮರ್ಡರ್ ಕೇಸನ್ನು ಒಂದು ತಾರ್ಕಿಕ ಅಂತ್ಯಕ್ಕೆ ಹೇಗೆ ತರಬೇಕು ನ್ಯಾಯ ಕೊಡಬೇಕು ಅದರ ಪ್ರಕಾರ ನಾವು ಮಾಡ್ತೀವಿ ಅಲ್ಲ ಅಶೂರೆನ್ಸ್ ಅನ್ನೋದಕ್ಕಿಂತ ಇದರಲ್ಲಿ ಸುಮಾರು ಸ್ಟೇಕ್ ಹೋಲ್ಡರ್ಸ್ ಇರ್ತಾರೆ ಕ ಸ್ಕೂಲ್ ಕಾಲೇಜಸ್ಸು ಇನ್ಸ್ಟಿಟ್ಯೂಷನ್ಸ್ ಇರುತ್ತೆ ಬೇರೆ ಆರ್ಗನೈಸೇಷನ್ಸ್ ಇರುತ್ತೆ ಮುಂದಿನ ದಿನಮಾನಗಳಲ್ಲಿ ಅವ್ರಿಗೂ ಸಹ ಕರೆದು ಅವರು ಅವರ ಇನ್ಸ್ಟಿಟ್ಯೂಷನ್ಸ್ ಲೆವೆಲಲ್ಲಿ ಏನೇನು ಮುಂಜಾಗೃತ ಕ್ರಮಗಳನ್ನ ವಹಿಸ್ಕೊ ಬ ವಹಿಸಬಹುದು ಮತ್ತು ಯಾವ ರೀತಿ ಅವರು ನಮಗೆ ಪೊಲೀಸರಿಗೆ ಸಹಕಾರ ನೀಡುವುದರ ಮೂಲಕ ಅವರ ಹೆಣ್ಮಕ್ಳಿಗೆ ಸ್ಕೂಲ್ ಕಾಲೇಜು ಬರುವ ಹೆಣ್ಣುಮಕ್ಕಳಿರ್ಬೋದು ಫ್ಯಾಕ್ಟ್ರಿ ಶೋರೂಮಲ್ಲಿ ಕೆಲಸ ಹೋಗೋ ಕೆಲಸಕ್ಕೆ ಹೋಗುವಂಥ ಹೆಣ್ಮಕ್ಕಳು ಇರ್ಬೋದು ಅವರಿಗೆಲ್ಲ ಯಾವ ಥರ ಒಂದು ಸುರಕ್ಷಿತ ವಾತಾವ ವಾತಾವರಣವನ್ನು ನಾವು ಎಬ್ಬರು ಕೈ ಜೋಡಿಸಿ ನಿರ್ಮಾಣ ಮಾಡಬೇಕು ಅದರ ಕುರಿತು ನಾವು ಚರ್ಚೆ ಮಾಡಿ ಕ್ರಮಗಳನ್ನ ತೆರಳಿಸ್ತೀವಿ ಕಂಟ್ರೋಲ್ ಐ ಸೆಡ್ ಪೊಲೀಸ್ ಒಂದು ಭಾಗ ಆದರೆ ಇನ್ನೊಂದು ಭಾಗ ಇನ್ಸ್ಟಿಟ್ಯೂಷನ್ ಇನ್ನ ಇನ್ಸ್ಟಿಟ್ಯೂಷನ್ಗು ನಾವು ಇನ್ನ ಕರೆದು ಮಾತಾಡ್ತೀವಿ ಇನ್ನ ಈಗ ಇನ್ವೆಸ್ಟಿಗೇಷನ್ ಅಲ್ಲಿ ಅದರ ಇದೀವಿ ಖಂಡಿತವಾಗಿ ನಮ್ಮ ಗಮನದಲ್ಲಿ ಇದೆ ಇದು ಮರುಕಳಿಸಬಾರದು ಮತ್ತೆ ಶಾಲಾ ಕಾಲೇಜ್ ಹೋಗುವಂತ ಹೆಣ್ಣು ಮಕ್ಕಳಾಗ್ಲಿ ಅಥವಾ ರೋಡ್ ಅಲ್ಲಿ ಓಡಾಡುವ ಹೆಣ್ಣು ಮಕ್ಕಳಿಗಾಗಲಿ ಅದು ಒಂದು ಸುರಕ್ಷಿತ ಭಾವನೆ ಇರಬೇಕು ಆ ನಿಟ್ಟಿನಲ್ಲಿ ಏನೇನು ಮಾಡಬೇಕು ನಾವು ಕ್ರಮಬದ್ಧವಾಗಿ ಕ್ರಮ ತಗೋತೀವಿ ಬ್ಯೂರೋ ರಿಪೋರ್ಟ್ ಕನ್ನಡ ಜನಶ್ರೀ ನ್ಯೂಸ್ ಹುಬ್ಬಳ್ಳಿ ಪ್ರತಿ ಜಿಲ್ಲೆಯ ಸುದ್ದಿಗಳನ್ನ ವೀಕ್ಷಿಸಲು ಹಿಂದೆ ಕನ್ನಡ ಜನಶ್ರೀ ನ್ಯೂಸ್ ಆಪ್ ಅನ್ನ ಡೌನ್ಲೋಡ್ ಮಾಡಿಕೊಳ್ಳಿ